ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಪಾನಮತ್ತ ತಹಶೀಲ್ದಾರನ ಅಮಾನವೀಯ ವರ್ತನೆ. ಚಡಚಣ ತಾಲೂಕಾ ವಲಯ ಭಾರತೀಯ ಕಿಸಾನ ಸಂಘ ಅಸ್ತಿತ್ವಕ್ಕೆ ಬಂದ ಹಿನ್ನೆಲೆಯಲ್ಲಿ ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಪ್ರಥಮ ಸಭೆಯಲ್ಲಿ ರೈತರ ಸಂಪರ್ಕ, ರಸ್ತೆಗಳ ತೆರವು, ಕಬ್ಬಿನ ಬಾಕಿ ಪಾವತಿ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ನಿರ್ಣಯ ತೆಗೆದುಕೊಳ್ಳಲಾಯಿತು. ವಿವಿಧ ಬೇಡಿಕೆಗಳ ಮನವಿ ಸಲ್ಲಿಸಲು ಚಡಚಣ ತಹಶೀಲ್ದಾರರ ಬಳಿ ರೈತ ಮುಖಂಡರು ತೆರಳಿದ ವೇಳೆ ತಹಶೀಲ್ದಾರ್ ಸಂಗಮೇಶ್ ಮಳ್ಳಿಗೇರಿ ಪಾನಮತ್ತ ಸ್ಥಿತಿಯಲ್ಲಿ ರೈತರೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ. ಹಿಂದೆಯೂ ಇದೇ ರೀತಿ ಪಾನಮತ್ತರಾಗಿ ಕಚೇರಿಗೆ ಬಂದಿದ್ದ ತಹಶೀಲ್ದಾರ್ ಹಿಂದಿನ ಜಿಲ್ಲಾಧಿಕಾರಿಗಳೊಂದಿಗೆ ಅನುಚಿತವಾಗಿ ವರ್ತಿಸಿ ಸಸ್ಪೆಂಡ್ ಆಗಿದ್ದ ಅಧಿಕಾರಿ ಎಂಬ ಮಾಹಿತಿ ತಡವಾಗಿ ಬೆಳಕಿಗೆ ಬಂದಿದೆ. ತಹಶೀಲ್ದಾರನ ಈ ವರ್ತನೆಯನ್ನ ಸರಿಪಡಿಸಿಕೊಳ್ಳದಿದ್ದಲ್ಲಿ ರೈತರು ಹಠಾವೋ ಚಳವಳಿ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ತಹಶೀಲ್ದಾರ್ ಪಾನಮತ್ತ ಸ್ಥಿತಿಯಲ್ಲಿಯೇ ಕೈ ಮುಗಿದು ಕ್ಷಮೆಯಾಚಿಸಿದ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಬೇಜವಾಬ್ದಾರಿಯುತ ಮದ್ಯವ್ಯಸನಿ ತಹಶೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನಾಗಠಾಣ ಶಾಸಕರಿಗೆ ಸ್ಥಳೀಯ ಜನತೆ ಮನವಿ ಸಲ್ಲಿಸಿದ್ದಾರೆ.
ನಾವೆಲ್ಲ ಸರ್ ಮಾಡ್ತೀವಿ, ಸರ್ ಮಾಡಂಗಿಲ್ಲ. ನಮ್ಮ ಕಿಸಾನ್ ಸಂಘ ಏನೈತಿ ಸರ್ ಮಾಡಂಗಿಲ್ಲ. ಕುಡಿದು ಡ್ಯೂಟಿ ಮೇಲೆ ಆ ಡ್ಯೂಟಿ ಮೇಲೆ ಕೊಡೋದು ತಪ್ಪು. ವಾಸ ಸ್ಮೆಲ್ ಬರ್ಲತ್ತ ಎಲ್ಲರಿಗೆ. ನೀವು ತಹಸೀಲ್ದಾರ್ ಆಗಿ ಹಿಂಗೆ ಕುಡಿದು ಬರ್ತಿದ್ರೆ ಹೆಂಗ್ರಿ? ಇಲ್ಲ, ನಿಮ್ಗೆ ಹೇಳ್ರಿ ಹೆಂಗೆ ಅನಿಸ್ತದೆ?
ಸರ್, ನಾವು ಉಳಿದ ನಾವು ಉತ್ತರ ಕೊಡ್ಲಿಕ್ಕೆ ಹೋಗಂಗಿಲ್ಲ. ನಿಮಗೆ ಸಹಕಾರ ಮಾಡ್ಲಿಕ್ಕತ್ತೀನೋ, ನಿಮ್ ಕೆಲಸ ಮಾಡಕ್ ಕೊಡ್ಲಿಕ್ಕತ್ತೀನಿ ನಾ ಹೇಳಾಕತ್ತೀನಿ.
ಸಹಕಾರ ಪ್ರಶ್ನೆ ಇಲ್ಲ, ಸಹಕಾರ ಆಯ್ತು, ನೀವು ಸಹಕಾರ
ಸಹಕಾರ ಮಾಡಕತ್ತೀರಿ
Sir sir sir
ಮಾಡಲೇಬೇಕು,
ಸರ್.
sir
ಇದು
ಸಹಕಾರ ಮಾಡಲೇಬೇಕು.
sir ಅದ
ತಾಲೂಕಾ ದಂಡಾಧಿಕಾರಿ ಆಗಿ ಇದು ಆಯ್ತಪ್ಪ ಅಂದ್ರ ಜನರ ಪರಿಣಾಮ ಆತದ ಸರ್.
ಸರ್ ಸರ್ ನಾ ಏನದ
ಇದು ಜನರ ಸಾಮಾನ್ಯ ಜನರ ಪರಿಣಾಮ ಆಗ್ತದ, ಅದನ್ನ ವಿಚಾರ
ಆಯ್ತು ಸರ್.
ನೀವು ಗೈಡೆನ್ಸ್ ಕೊಡ್ರಿ ನೋಡಿ.
ಮಾಡ್ರಿ. ನೀವು ಕೆಲಸ ಮಾಡೋದು ಒಂದೇ ಹೇಳಕತ್ತೀರಿ, ಕೆಲಸ ಮಾಡ್ತೀರಿ ಸರ್, ನಾವಿಲ್ಲ
ತಾಲೂಕಾ ಮ್ಯಾಜಿಸ್ಟ್ರೇಟ್ ನೀವು
ಸರ್, ನಾ ಹೇಳ್ತೀನಿ
ಅನ್ನಂಗಿಲ್ಲ ಅದಕ್ಕ.
ಒಂದ್ ನಿಮಿಷ
ನೀವು ಸರ್, ರಾತ್ರಿ 2-3 ತನಕ ಕೂತೇನೆ ಸರ್.
ವಿನಂತಿ ಅದಕ್ಕ ಇರ್ಲಿ ಖರೆ, ಈ ಕುರ್ಚಿ ಮ್ಯಾಗ ಇದಲ್ಲ.
ಆಯ್ತು ಸರ್, ನೀವು ಹೇಳತ್ ನಿಮ್ ಸಜೆಷನ್ ನಾವು ಒಪ್ಕೋತೀನಿ ಅಂತ ಹೇಳ.
ಈ ಕುರ್ಚಿ ಮ್ಯಾಗಲ್ಲ, ನಾವ್ ಕೇಳೋದು ಇಷ್ಟೇ
ನೀವು ಹಿರಿಯರೋದ್ರಿಂದ ನಾವು ಒಪ್ಕೊಳಿಕತ್ತೀನಿ. ಅದು ದಯವಿಟ್ಟು ಹೇಳಾಕತ್ತೀನಿ, ದಯವಿಟ್ಟು ಹೇಳ
ನೋಡಿ, ಒಂದ್ ನಿಮಿಷ ಕೇಳ್ರಿ. ಹಿರಿಯರ ಪ್ರಶ್ನೆ ಅಲ್ರಿ, ಸಣ್ಣವ್ರಿರ್ಲಿ ಯಾರೇ ಇರ್ಲಿ, ನೀವು ನಿಮ್ ಡ್ಯೂಟಿ ನೋಡ್ರಿ.
ಸರ್. ನಿಮ್ಗೆ ಇನ್ನೊಂದು ಚಾಲೆಂಜ್ ಮಾಡ್ತೇನೆ ಸರ್.
ನೀವು ಸರ್ ಚಾಲೆಂಜ್ ಬೇಕಾದ್ರೆ ನಮ್ಗೆ. ನೀವು ತಾಲೂಕಾ ಮ್ಯಾಜಿಸ್ಟ್ರೇಟ್,
ನಿಮ್ಮ ತಾಲೂಕಿನ ಚಲೋ ಕೆಲಸ ಮಾಡಿ ಕೊಟ್ಟು ಹೋಗ್ತೀನಿ ಅಷ್ಟೇ.
ನೀವು ಚಲೋ ಮಾಡಿ. ನಿಮ್ ಬಗ್ಗೆ ಇಲ್ಲಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ಸರ್. ಈ ರೀತಿ ಅಲ್ಲ ಸರ್,
ನಿಮ್ ಬಗ್ಗೆ ಎಲ್ಲಾರು ಹೇಳ್ಯಾರ ಕೇಳ್ರಿ.
ಚಲೋ ಕೆಲಸ ಮಾಡಿ ಕೊಟ್ಟು ಹೋಗ್ಬೇಕು ಸರ್.
ಕುಡಿಯೋಲಕ್ಕ ಬಾರಿ ಪುಟಪ್ ಮಾಡ್ತಾರೆ ಕೆಲಸ. ನಾವೆಲ್ಲ ಸರ್ ಮಾಡ್ತೀವಿ, ಸರ್ ಮಾಡಂಗಿಲ್ಲ. ನಮ್ಮ ಕಿಸಾನ್ ಸಂಘ ಏನೈತಿ ಸರ್ ಮಾಡಂಗಿಲ್ಲ. ಕುಡಿದು ಡ್ಯೂಟಿ ಮೇಲೆ ಆ ಡ್ಯೂಟಿ ಮೇಲೆ ಕೊಡೋದು ತಪ್ಪು. ವಾಸ ಸ್ಮೆಲ್ ಬರ್ಲತ್ತ ಎಲ್ಲರಿಗೆ. ನೀವು ತಹಸೀಲ್ದಾರ್ ಆಗಿ ಹಿಂಗೆ ಕುಡಿದು ಬರ್ತಿದ್ರೆ ಹೆಂಗ್ರಿ? ಇಲ್ಲ, ನಿಮ್ಗೆ ಹೇಳ್ರಿ ಹೆಂಗೆ ಅನಿಸ್ತದೆ?
ಸರ್, ನಾವು ಉಳಿದ ನಾವು ಉತ್ತರ ಕೊಡ್ಲಿಕ್ಕೆ ಹೋಗಂಗಿಲ್ಲ. ನಿಮಗೆ ಸಹಕಾರ ಮಾಡ್ಲಿಕ್ಕತ್ತೀನೋ, ನಿಮ್ ಕೆಲಸ ಮಾಡಕ್ ಕೊಡ್ಲಿಕ್ಕತ್ತೀನಿ ನಾ ಹೇಳಾಕತ್ತೀನಿ.
ಸಹಕಾರ ಪ್ರಶ್ನೆ ಇಲ್ಲ, ಸಹಕಾರ ಆಯ್ತು, ನೀವು ಸಹಕಾರ
ಸಹಕಾರ ಮಾಡಕತ್ತೀರಿ
ಸರ್ ಸರ್
ಮಾಡಲೇಬೇಕು,
ಸರ್.
ಸರ್ ಸರ್
ಇದು
ಸಹಕಾರ ಮಾಡಲೇಬೇಕು.
ಸರ್ ಅದ
ತಾಲೂಕಾ ದಂಡಾಧಿಕಾರಿ ಆಗಿ ಇದು ಆಯ್ತಪ್ಪ ಅಂದ್ರ ಜನರ ಪರಿಣಾಮ ಆಗ್ತದ ಸರ್.
ಸರ್ ಸರ್ ನಾ ಏನದ
ಇದು ಜನರ ಸಾಮಾನ್ಯ ಜನರ ಪರಿಣಾಮ ಆಗ್ತದ, ಅದನ್ನ ವಿಚಾರ
ಆಯ್ತು ಸರ್.
ನೀವು ಗೈಡೆನ್ಸ್ ಕೊಡ್ರಿ ನೋಡಿ.
ಮಾಡ್ರಿ. ನೀವು ಕೆಲಸ ಮಾಡೋದು ಒಂದೇ ಹೇಳಕತ್ತೀರಿ, ಕೆಲಸ ಮಾಡ್ತೀರಿ ಸರ್, ನಾವಿಲ್ಲ ಅನ್ನಂಗಿಲ್ಲ ಅದಕ್ಕೆ.
ತಾಲೂಕಾ ಮ್ಯಾಜಿಸ್ಟ್ರೇಟ್ ನೀವು.
ಸರ್, ನಾ ಹೇಳ್ತೇನೆ,
ಒಂದ್ ನಿಮಿಷ ಕೇಳ್ರಿ.
ವಿನಂತಿ ಅದಕ್ಕ
ನೀವು ಸರ್, ರಾತ್ರಿ 2-3 ತನಕ ಕೂತೇನೆ ಸರ್.
ಇರ್ಲಿ ಖರೆ, ಈ ಕುರ್ಚಿ ಮ್ಯಾಗ ಇದಲ್ಲ.
ಆಯ್ತು ಸರ್, ನೀವು ಹೇಳೋದ್ ನಿಮ್ ಸಜೆಷನ್ ನಾವು ಒಪ್ಕೋತೀನಿ ಸರ್.
ಈ ಕುರ್ಚಿ ಮ್ಯಾಗಲ್ಲ, ನಾವ್ ಕೇಳೋದು ಇಷ್ಟೇ.
ನೀವು ಹಿರಿಯರ ನಾ ಒಪ್ಕೊಳಿಕತ್ತೀನಿ. ದಯವಿಟ್ಟು ಹೇಳಕತ್ತೀನಿ, ದಯವಿಟ್ಟು ಹೇಳ
ನೋಡಿ, ಒಂದ್ ನಿಮಿಷ ಕೇಳ್ರಿ, ಹಿರಿಯರ ಪ್ರಶ್ನೆ ಅಲ್ರಿ, ಸಣ್ಣವ್ರಿರ್ಲಿ ಯಾರೇ ಇರ್ಲಿ, ನೀವು ನಿಮ್ ಡ್ಯೂಟಿ ನೋಡ್ರಿ.
ಸರ್. ನಿಮ್ಗೆ ಇನ್ನೊಂದು ಚಾಲೆಂಜ್ ಮಾಡ್ತೇನೆ ಸರ್.
ನೀವು ಸರ್ ಚಾನಲ್ ಬೇಕಾ ನಮ್ಗೆ? ನೀವು ತಾಲೂಕಾ ಮ್ಯಾಜಿಸ್ಟ್ರೇಟ್,
ನಿಮ್ಮ ತಾಲೂಕಿನ ಚಲೋ ಕೆಲಸ ಮಾಡಿ ಕೊಟ್ಟು ಬಿಡ್ತೀನಿ ಅಷ್ಟೇ.
ನೀವು ಚಲೋ ಮಾಡ್ರಿ. ನಿಮ್ ಬಗ್ಗೆ ಇಲ್ಲಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ನಿಮ್ ಬಗ್ಗೆ ಎಲ್ಲಾರು ಹೇಳ್ಯಾರ.
ಸರ್, ಈ ರೀತಿ ಅಲ್ಲ ಸರ್.
ಚಲೋ ಕೆಲಸ ಮಾಡಿ ಕೊಟ್ಟು ಸರ್.
ಕೇಳ್ರಿ, ಕುಡಿಯಲೇಕ ಪಾಲಿ ಪುಟಪ್ ಮಾಡ್ತಾರೆ ಕೆಲಸ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.